ನಿಮ್ಮ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಇವತ್ತು ನಿಮ್ಮೆಲ್ಲರೂ ಕೂಡ ಮತಯಾಚನೆ ಮಾಡಿ ನಿಮ್ಮ ಆಶೀರ್ವಾದ ಪಡಲಿಕ್ಕೆ ಬಂದಂತ ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಅಂತಂದ್ರೆ ಬೆಂಗಳೂರು ನಗರಕ್ಕೆ ಒಂದು ದೊಡ್ಡ ಆಸ್ತಿ. ಅವರ ಸುಪುತ್ರಿ ಜಯನಗರದ ಶಾಸಕಿ, ಬಹಳ ಮೋಸದಲ್ಲಿ ತನ್ನ ಶಾಸಕಿ ಸ್ಥಾನವನ್ನ ಬಿಜೆಪಿಯವರು ಕಸ್ಕೊಂಡ್ರು ಶ್ರೀ ನಮ್ಮ ಸೌಮ್ಯ ರೆಡ್ಡಿ ಅವರು. ಮತ್ತು ಮತ್ತೊಬ್ಬ ಅಭ್ಯರ್ಥಿಯಾದಂತಹ ಒಬ್ಬ ವಿದ್ಯಾವಂತ, ಸುಮ್ಮ ಅಕ್ಷರ ದಾನವನ್ನ ವಿದ್ಯಾ ದಾನವನ್ನ ಮಾಡ್ತಿರುವಂತಹ ನಮ್ಮ ರೆಹಮಾನ್ ಖಾನ್ ಅವರ ಸುಪುತ್ರ ನಮ್ಮ ಮನ್ಸೂರ್ ಅಲಿ ಖಾನ್ ಅವರು, ಅವರು ಕೂಡ ಸೆಂಟ್ರಲ್ ಅಭ್ಯರ್ಥಿ, ಬಲಗಡೆ ಭಾಗದಲ್ಲಿರುವಂತಹ ಸೌಮ್ಯ ಅಭ್ಯರ್ಥಿ, ಬೆಂಗಳೂರು ದಕ್ಷಿಣ ಅಭ್ಯರ್ಥಿ. ಬಂಧುಗಳೇ, ನಾನು ನೀವೆಲ್ಲ ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸಿದ್ದೀರಿ. ಈಗ ವಿಧಾನಸೌಧಕ್ಕೆ ನೀವು ದಿನೇಶ್ ಅವರನ್ನ, ನಮ್ಮ ಸೌಮ್ಯ ರೆಡ್ಡಿ ಅವ್ರನ್ನ ಹಿಂದೆ ಕೂಡ ನೀವು ಆಯ್ಕೆ ಮಾಡಿ, ರಿಜ್ವಾನ್ ಅವರು ಕೂಡ ಎಲ್ಲ ಆಯ್ಕೆ ಮಾಡಿ ಕಳಿಸಿದ್ದೀರಿ. ಅವರು ನಿಮ್ಮ ಕಷ್ಟಕಾಲದಲ್ಲಿ ಹೋರಾಟವನ್ನು ಮಾಡಿ, ನೀವು ಕಷ್ಟ ಅಂತ ಅಂದಾಗ ಏ ಸ್ವಲ್ಪ, ಏ ಆ ಮತಕ್ಕೆ ತೆಗೆದುಕೊಂಡು ನಿಮ್ಮ ಕಷ್ಟಕಾಲದಲ್ಲಿ ಕೋವಿಡ್ ಅಂತ ಸಂದರ್ಭದಲ್ಲಿ ಬಹುಶಃ ತಮಗೆಲ್ಲ ನೆನಪಿರ್ಬೋದು, ಈ ದೇಶದಲ್ಲಿ ಎಂತ ಕಷ್ಟದ ಪರಿಸ್ಥಿತಿ ಇದ್ದಾಗ ಕೋವಿಡ್ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇರಲಿಲ್ಲ. ಆದ್ರೂ ಇವತ್ತು ಮನೆ ಮನೆಗೆ ಶಿವಾಜಿನಗರ ಕ್ಷೇತ್ರ ಇರ್ಬೋದು, ಗಾಂಧಿನಗರ ಕ್ಷೇತ್ರ ಇರ್ಬೋದು, ಬೆಂಗಳೂರು ನಗರದಲ್ಲಿ ಜಯನಗರ ಇರ್ಬೋದು, ಬಿಟಿಎಂ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳು ಗೆದ್ದಿರ್ಬೋದು, ಸೋತಿರ್ಬೋದು. ಇವತ್ತು ಬಡವರ ಪರವಾಗಿ ನಿಂತ್ಕೊಂಡು ಅಧಿಕಾರ ಮುಖ್ಯ ಅಲ್ಲ, ಮಾನವೀಯತೆ ಮುಖ್ಯ ಅಂತ ಹೇಳಿ ಆಹಾರ ಕಿಟ್ ಅನ್ನು ಕೂಡ ಕೊಟ್ಟು, ಔಷಧಿ ಕೊಟ್ಟು ಇವತ್ತು ಬಡವರಿಗೆ ನೆರವಾಗಿದ್ದನ್ನ ತಾವೆಲ್ಲ ಬಹುಶಃ ಕಲಿಸಿದ್ದೀರಿ. ಇಂಥ ದೊಡ್ಡ ತ್ಯಾಗವನ್ನು ಮಾಡಿದಂತಹ ಒಂದು ಇತಿಹಾಸವುಳ್ಳಂತಹ ಪಕ್ಷದ ನಾಯಕರು ಇವರು. ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ, ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಇವತ್ತು ನಾವೆಲ್ಲ ನಿಮ್ಮ ಮುಂದೆ ನಾವು ನಿಂತಿದ್ದೇವೆ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಎಲ್ಲ ವರ್ಗದ ಜನರು ಅಧಿಕಾರಕ್ಕೆ ಬಂದಾಗ. ಇವತ್ತು ನಾನು ಹೇಳೋದಿಷ್ಟೇ, ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ನಾವು ಸಿದ್ದರಾಮಯ್ಯನವರು, ದಿನೇಶ್ ಗುಂಡೂರಾವ್ ಇವತ್ತು ಸರ್ಕಾರದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೇವೆ. ನಾನು ಹಿಂದೆ ಇದೇ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದೆ.
ಹೇಳ, ಕೇಳಿಸ್ತಾ ಇದೆ? ಇಲ್ಲ.
ಬಂದಾಗ ಒಂದು ಮಾತು ಹೇಳಿದ್ದೆ. ಏನ್ ಹೇಳಿದ್ದೆ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಮಾತ್ರ ಚೆನ್ನ ಅಂತ ಒಂದು ಮಾತು
ಒಂದ್ 500 ಸಾಕು, ಖರ್ಚಿಗೆ ಬಟ್ಟಿಗೆ ಬೇಡ. ಅದಾವಿಲ್ಲ ನಿನ್ನ ಹತ್ರ? ನಿನ್ ಕಡೆ ಇಲ್ಲ ಅಂದ್ರೆ ಇಟ್ಕೋ, 200 ಹಾಕ್ ಸಾಕು ನಂಗೆ.
ನೀವು ನಮ್ಗೆ ಅಧಿಕಾರ ಕೊಟ್ರಿ, 136 ಸೀಟನ್ನ ಗೆಲ್ಸಿದ್ರಿ, ವಿಧಾನಸೌಧದಲ್ಲಿ ಕುಣಿಸಿದ್ರಿ.
ಸರಿ ಹಂಗಂದ್ರೆ.
ಪ್ರಮಾಣ ವಚನ ತೆಗೆದುಕೊಂಡಂತ ಒಂದೇ ಗಂಟೆ ವಿಧಾನಸೌಧಕ್ಕೆ ಹೋಗಿ ಈ 5 ಗ್ಯಾರಂಟಿಗಳ ಸೇರಿ ದಾನ ಧರ್ಮ ಮಾಡುವ ಕೈಯೇ ಈ 5 ಗ್ಯಾರಂಟಿಗಳನ್ನು ನಾವೇನು ಕೊಟ್ಟು ಮಾತನ್ನ, ನಾನು ಸಿದ್ದರಾಮಯ್ಯನವರು ಯಾವ ಗ್ಯಾರಂಟಿಯನ್ನು ಸೈನ್ ಹಾಕಿದ್ದೋ ಆ ಸೈನನ್ನ ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ಕಾರ್ಯರೂಪಕ್ಕೆ ತಂದು ಇವತ್ತು 8 ತಿಂಗಳಲ್ಲೇ ಎಲ್ಲ ಗ್ಯಾರಂಟಿಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಕೊಟ್ಟು ನಿಮ್ಮ ಮುಂದೆ ನಾವು ನಿಂತಿದ್ದೇವೆ. ನಾನು ಬಿಜೆಪಿಯವರಿಗೆ ಕೇಳ್ತಾ ಇದ್ದೇನೆ, ಬಿಜೆಪಿಯವರು ಕೇಳ್ತಾ ಇದ್ದೇವೆ, ನಾವು ನುಡಿದಂತೆ ನಡೆದಿದ್ದೇವೆ. ಇವತ್ತು ಧೈರ್ಯದಿಂದ ಬಂದು ನಿಮ್ಮೆಲ್ಲರೂ ಕೂಡ ಗೃಹ ಜ್ಯೋತಿಯನ್ನು ಕೊಡ್ತೇವೆ, 200 ಯೂನಿಟ್ ಜೀರೋ ಬಿಲ್ ಕೊಡ್ತೇವೆ, ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತೇವೆ ಅಂತ ಮಾತು ಕೊಟ್ಟಿದ್ದು. ನಿಮ್ಮೆಲ್ಲರೂ ಕೂಡ ಉಚಿತವಾಗಿ ಕೊಡ್ತಾ ಇದೀವಲ್ಲ. ನಿಮ್ಮೆಲ್ಲರೂ ಕೂಡ ನನ್ನ ಸಹೋದರಿಯರಿಗೆ, ನನ್ನ ತಾಯಂದಿರಿಗೆ, ಮನೆ ಯಜಮಾನರಿಗೆ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದು, ಅದನ್ನು ಕೂಡ ನಿಮ್ಮ ಅಕೌಂಟ್ಗೆ ಬರ್ತಾ ಇದೆ ಇಲ್ಲೋ? ನಿಮ್ಗೆಲ್ಲ ಕಡೆ ನಿಮ್ಮ ಹೆಂಗಸರ ಅಕೌಂಟ್ಗೆ ಬರ್ತಾ ಇದೆ ಇಲ್ಲೋ? ಬರ್ತಾ ಇದೆ. ಅನ್ನ ಭಾಗ್ಯ ಯೋಜನೆ ಎಲ್ಲ ನನ್ನ ತಾಯಂದಿರು ಬಸ್ನಲ್ಲಿ ಫ್ರೀಯಾಗಿ ಮಾಡ್ತಾ ಇದ್ದಾರೆ. ನಮ್ಮ ರಾಮಲಿಂಗಾರೆಡ್ಡಿಯವರ ಪುತ್ರಿ ಇಲ್ಲೇ ಇದ್ದಾರೆ. ಅವ್ರಿಗೆ ಇವತ್ತು ಈ ಶಕ್ತಿ ಯೋಜನೆ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. 60 ಲಕ್ಷ ಹೆಣ್ಮಕ್ಳು ಇವತ್ತು ಉಚಿತವಾಗಿ ನೀವೆಲ್ಲ ಸೇರಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದೀವಿ. ಇಂಥ ಯುವ ನಿಧಿ ಉದ್ಯೋಗ ಇಲ್ಲದೆ ಹೋದವ್ರಿಗೆ 3000 ರೂಪಾಯಿ. ನಾನು ಯಾಕೆ ಇದನ್ನು ನೆನೆಸ್ ಮಾಡ್ತಾ ಇದ್ದೀನಿ ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಕೊಟ್ಟು ನೀವು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಕೊಟ್ಟ ಮೇಲೆ ಇವತ್ತು ನಾವು ಕೇಂದ್ರ ಮತ್ತೆ ತೆಲಂಗಾಣದಲ್ಲಿ ಅಧಿಕಾರಕ್ಕೆ ಬಂದು 6 ಗ್ಯಾರಂಟಿಗಳನ್ನು ಅಲ್ಲಿ ಕೊಟ್ಟಿದ್ದೇವೆ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ ಪಕ್ಷದ ನಾಯಕರು, ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಅವರು ರಾಹುಲ್ ಗಾಂಧಿ ಅವರು. ನಾನು ಸಿದ್ದರಾಮಯ್ಯ ಯಾವ ರೀತಿ ಚೆಕ್ಗೆ ಸೈನ್ ಹಾಕಿ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಗ್ಯಾರಂಟಿಯನ್ನು ಕಳಿಸಿದ್ದೋ, ಅದೇ ರೀತಿ ಇವತ್ತು 5 ಗ್ಯಾರಂಟಿಗಳು 25 ಭರವಸೆಗಳನ್ನ ಕೊಟ್ಟಿದ್ದಾರೆ. 5 ಗ್ಯಾರಂಟಿ 25 ಭರವಸೆಗಳನ್ನು ಕೊಟ್ಟಿದ್ದಾರೆ. ಏನದು ಗ್ಯಾರಂಟಿ? ಮಹಾಲಕ್ಷ್ಮಿ ಒಂದು ವರ್ಷಕ್ಕೆ ಈಗ ನಾವು ಕೊಡ್ತಾ ಇರೋದು ತಿಂಗಳಿಗೆ 2000 ರೂಪಾಯಿ, ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡುವಂತದ್ದು ತೀರ್ಮಾನವನ್ನ ಕಾಂಗ್ರೆಸ್ ಪಕ್ಷ ಇವತ್ತು ಮಾಡಿದೆ. ನನ್ನ ಯುವಕರಿಗೆ ಯಾರು ಉದ್ಯೋಗ ಇಲ್ಲ, ಆ ಎಲ್ಲ ಯುವಕರಿಗೆ ವರ್ಷಕ್ಕೆ ನಿಮ್ಗೆ ಯಾರು ಉದ್ಯೋಗ ಇಲ್ಲ ನಿಮ್ಗೆಲ್ಲ ಟ್ರೈನಿಂಗ್ ಕೊಟ್ಟು 1 ಲಕ್ಷ ರೂಪಾಯಿ ಯುವ ನಿಧಿಯನ್ನ ಕೊಡುವಂತ ಕಾರ್ಯಕ್ರಮವನ್ನ, ಯುವ ನ್ಯಾಯ ಕಾರ್ಯಕ್ರಮವನ್ನ ಇವತ್ತು ತೀರ್ಮಾನ ಇಲ್ಲೇ ನಮ್ಮ ಆರೋಗ್ಯ ಸಚಿವರು ನನ್ನ ಮಿತ್ರ ಅಂತ ದಿನೇಶ್ ಗುಂಡೂರಾವ್ ಇದ್ದಾರೆ. ಬಹಳ ಸಮರ್ಪಕವಾಗಿ ನಿಮ್ಮ ಸೇವೆಯನ್ನ, ರಾಜ್ಯದ ಸೇವೆಯನ್ನ, ಆರೋಗ್ಯವನ್ನು ಕಾಪಾಡುವಂತ ಕೆಲಸವನ್ನು ಇವತ್ತು ಬಹಳ ಸಮರ್ಪಕವಾಗಿ ನಮ್ಮ ಶಕ್ತಿ, ನಮ್ಮ ಸರ್ಕಾರಕ್ಕೆ ಗೌರವ ತರ್ತಾ ಇದ್ದಾರೆ. ಅವರು ಈಗ 5 ಲಕ್ಷ ರೂಪಾಯಿ ಅಂತೇಳಿ ನಮ್ಮ ಸರ್ಕಾರ ಹಿಂದೆ ತೀರ್ಮಾನ ಮಾಡಿತ್ತು. ಆದ್ರೆ ಕಾಂಗ್ರೆಸ್ ಸರ್ಕಾರ, ಮಲ್ಲಿಕಾರ್ಜುನ ಖರ್ಗೆ ಅವರು, ನಮ್ಮ ರಾಹುಲ್ ಗಾಂಧಿ ಅವರು ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ, ಮುಂದಕ್ಕೆ ನಮ್ಗೆ ಹೇಳಿದ್ದಾರೆ 25 ಲಕ್ಷ ರೂಪಾಯಿ ಅವರು ಕೂಡ ಎಲ್ಲರೂ ಕೂಡ ಉಚಿತವಾಗಿ ಆರೋಗ್ಯ ವಿಮೆಯನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಇದಲ್ಲದೆ ಇನ್ನು ಅನೇಕ ಗ್ಯಾರಂಟಿಗಳನ್ನ ರೈತರ ಬದುಕು ಹಸನಾಗಲಿಕ್ಕೆ ಇವತ್ತು ನಾವು ಕಾರ್ಯಕ್ರಮವನ್ನು ನಾವು ರೂಪಿಸಿಕೊಂಡಿದ್ದೇವೆ. ಆದ್ರಿಂದ ಒಂದು ಕಡೆ ತಮ್ಗೆ ಹೇಳೋದಿಷ್ಟೇ, ಇವತ್ತು ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ. ನಾನು ಹೇಳಿದೆ, ಇನ್ನೊಂದು ಇದೆ, ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ಸೇವಾಶ್ರಮದಲ್ಲಿ ಭಾಷಣ ಮಾಡಿದ್ರು, ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು 10-15 ಸಾವಿರ ಜನ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ರಿಯ ಊರನ್ನು ಹಾಕಿ ಅಲ್ಲಿ ಚುನಾವಣಾ ಪ್ರಚಾರ ಮಾಡಿದೆ. ಮುಖ್ಯಮಂತ್ರಿಗಳು ಕೂಡ ರಾಜಾಜಿನಗರದಲ್ಲಿ 4 ಕಡೆ ಭಾಷಣ ಮಾಡ್ತಾ ಇದ್ರು. ಸ್ವಲ್ಪ ಆರೋಗ್ಯ ಏರುಪೇರು ಅಂತ ಹೇಳಿ ಬಹಳ ಕಡೆ ಪ್ರವಾಸ ಮಾಡೋದ್ರಿಂದ ಅವತ್ತು ನನ್ ನೀನೇ ಹೋಗಲಿಕ್ಕೆ ಶಿವಕುಮಾರ್, ಇದಾದ್ಮೇಲೆ ನಾನು ಈಗ ಮುಂದಕ್ಕೆ ಅನೇಕ ಸಭೆಗಳಿಗೆ ಈ ಸಂದರ್ಭದಲ್ಲಿ ಹೋಗಬೇಕಾಗಿದೆ. 10 ಗಂಟೆ ಒಳಗಡೆ ಅನೇಕ ಸಭೆಗಳನ್ನ ಇವತ್ತು ನಾವು ಮುಗಿಸ್ಬೇಕಾಗಿದೆ. ನಾವು ಯಾರು ಕೂಡ ಹೋಗ್ಬಾರ್ದು. ಇವತ್ತು ನಮ್ಮ ಸರ್ಕಾರ ನಾವು ಹೇಳಲಿಕ್ಕೆ ಬಂದಿದ್ದಷ್ಟೇ, ನಿಮ್ಗೆ ಶಕ್ತಿ ಕೊಡ್ಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ನಾವೇನ್ ಮಾತು ಹೇಳ್ತೇವೆ ಆ ಮಾತನ್ನು ಕೊಡ್ಲಿಕ್ಕೆ ನಾವು ಇದ್ದೇವೆ. ಇವತ್ತು ಬರಗಾಲ, 6,900 ಬೋರ್ವೆಲ್ಗಳು ಇವತ್ತು ಬತ್ತೋಗಿದೆ. 14,000 ಬೋರ್ವೆಲ್ ಇದೆ. ಇವತ್ತು ಮಳೆ ಇಲ್ಲ. 230 ತಾಲೂಕು ಇವತ್ತು ಬರಗಾಲದಲ್ಲಿ ಘೋಷಣೆ ಆಗಿದೆ. ಕೇಂದ್ರ ಸರ್ಕಾರದಿಂದ ಹಣ ಕೊಡಲಿಲ್ಲ. ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಮಾಡಿದ್ರು, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೋರಾಟ ಮಾಡಿದ್ರು. ಆದ್ರೆ ಕೇಂದ್ರ ಸರ್ಕಾರ ನಿರ್ಮಲಾ ಸೀತಾರಾಮನ್ ಅವರಲ್ಲಿ, PC Mohan ಅಲ್ಲಿ, ಇಲ್ಲ ಅಂತಂದ್ರೆ ನಿಮ್ಮ ಸೂರ್ಯ, ಯಾವ ಸೂರ್ಯ ಅವನು? ತೇಜಸ್ವಿ ಅಮಾವಾಸ್ಯೆ ಸೂರ್ಯ ಅವನು. ಒಂದು ದಿನ ಭಯಪಡಲಿಲ್ಲ, ಒಂದಿನ ರಾಜ್ಯದ ಪರವಾಗಿ ಒಬ್ಬ MP ಮಾತಾಡಲಿಲ್ಲ, ಒಂದಿನ ಧ್ವನಿ ಎತ್ತಲಿಲ್ಲ, ನಿಮ್ಮ ಕಷ್ಟಕ್ಕಾಗಲಿಲ್ಲ. ಆದ್ರಿಂದ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡಂತ ಚಾಮುಂಡೇಶ್ವರಿ ತರ ನಮ್ಮ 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 ಅಭ್ಯರ್ಥಿ ನಮ್ಮ ಸೌಮ್ಯ ರೆಡ್ಡಿ ಅವರು, ಒಬ್ಬ ವಿದ್ಯಾವಂತ, ವಿದ್ಯಾದಾನ ಮಾಡ್ತಾರಂತ ನಮ್ಮ ಮನ್ಸೂರ್ ಅಲಿ ಖಾನ್ ಅವರು. ಇವತ್ತು ಇವರಿಬ್ಬರು ಯುವಕರಿದ್ದಾರೆ, ಬಹಳ ಪ್ರಜ್ಞಾವಂತಿದ್ದಾರೆ. ಅಲ್ಲೂ ಕೂಡ ಇವತ್ತು ನಮ್ಮ ರಾಜೀವ್ ಗೌಡರ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೇವೆ. ಇವತ್ತು 28 ಜನ ಪೈಕಿ 14 ಜನ ಯುವಕರಿಗೆ ಹೊಸ ಮುಖಕ್ಕೆ ಈ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸಬೇಕು ಅಂತ ಹೇಳಿ ಇವತ್ತು ಪಾರ್ಲಿಮೆಂಟ್ ಕಳಿಸಬೇಕು ಅಂತ ತೀರ್ಮಾನವನ್ನು ನಾವು ಮಾಡ್ತೇವೆ. ಇದಕ್ಕೆ ನೀವು ಶಕ್ತಿ ಕೊಡಬೇಕು, ಆಶೀರ್ವಾದ ಮಾಡಬೇಕು. ಇವತ್ತು ಬೆಂಗಳೂರಿಗೆ ನಾನು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇನೆ.
ಈ ಕುಡಿಯುವ ನೀರಿದ್ದ ಕಷ್ಟ ಸಮಸ್ಯೆ ಪರಿಸ್ಥಿತಿಯನ್ನು ಕೂಡ ಈ ನೀರಿನ ಭಾವನೆಯನ್ನು ನಾವು ತಿಳಿಸ್ತಾ ಇದ್ದೇವೆ. 7,000 ಬೋರ್ವೆಲ್ ಫೇಲ್ಯೂರ್ ಆಗಿದ್ರು ಕೂಡ ಇವತ್ತು ನಿಮಗೆ ನೀರನ್ನು ನಾವು ಸಮರ್ಪಕವಾಗಿ ನಿರ್ಮಾಣ ಮಾಡ್ತಾ ಇದ್ದೇವೆ. ಇನ್ನೊಂದು 2-3 ದಿನದಲ್ಲಿ ಮಳೆ ಬರುವಂತ ಎಲ್ಲ ವಾತಾವರಣ ಇದೆ. ಕಾವೇರಿ ನೀರಿಗೋಸ್ಕರ ಪಾದಯಾತ್ರೆ ಮಾಡಿದ್ರು. ನಿಮ್ಮ ಕ್ಷೇತ್ರದಲ್ಲಿ ನಡೆದು, ನಮ್ಮ ಸೌಮ್ಯ ಕ್ಷೇತ್ರದಲ್ಲಿ ನಡೆದು, ನಮ್ಮ ನೀರು ನಮ್ಮ ಹಕ್ಕು ಮೇಕೆದಾಟಿನಿಂದ ಹೋರಾಟವನ್ನು ಮಾಡಿ ಬೆಂಗಳೂರಲ್ಲಿ ಬಂದು ಯಾರಿಗೋಸ್ಕರ ಇಂಥ ಒಂದು ಹೋರಾಟ ಕೇಂದ್ರದಲ್ಲಿರುವಂತಹ ಬಿಜೆಪಿ ಪಕ್ಷ ನಮ್ಗೆ ಅನುಮತಿಯನ್ನು ಕೊಡಬಹುದಾಗಿತ್ತು. ಈ ಎಂಪಿಗಳು ನಮ್ಮ ಕುಡಿಯೋ ನೀರಿಗೋಸ್ಕರ ಬೆಂಗಳೂರಿಗೋಸ್ಕರ ಅನುಮತಿಯನ್ನು ಕೊಡಬಹುದಾಗಿತ್ತು, ಕೊಡ್ಲಿಲ್ಲ. ಮಹದಾಯಿ ಅನುಮತಿ ಕೊಡಿಸ್ಬೇಕಾಗಿತ್ತು, ಕೊಡಕ್ಕಾಗ್ಲಿಲ್ಲ. ಅವ್ರು ಏನಿದ್ರು ಭಾವನೆ ಮೇಲೆ, ನಾವೇನಿದ್ರು ಬದುಕಿನ ಮೇಲೆ. ಯಾವ ಬದುಕು? 5 ಗ್ಯಾರಂಟಿ. ನಿಮ್ಮ ರಸ್ತೆ, ನಿಮ್ಮ ಅಭಿವೃದ್ಧಿ, ನಿಮ್ಮ ಕಾರ್ಖಾನೆಗಳು, ಬ್ಯಾಂಕಿನ ರಾಷ್ಟ್ರೀಕರಣ, ಬಡವರಿಗೋಸ್ಕರ ಮನೆ, ಖಾತೆ ಸಕ್ರಮ, ಮಕ್ಕಳಿಂದ ಹಿಡಿದು ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ ಊಟ ಕೊಡೋದ್ರಿಂದ ಹಿಡಿದು ಹಿರಿಯರವರೆಗೂ ಕೂಡ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಯಾರು ರೂಪಿಸಿತ್ತಂದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ ಸಾಧ್ಯ. ಇವತ್ತು ದಿನೇಶ್ ಗುಂಡೂರಾಯರು ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಬಹಳ ಸಕ್ರಿಯವಾಗಿ ಈ ಸಂದರ್ಭದಲ್ಲಿ ನಿಮ್ಮ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಮ್ಮ ಬಡವರಿಗೋಸ್ಕರ ಎಲ್ಲ ಮನೆಗಳಿಗೆ ಖಾತೆಯನ್ನ ಮಾಡಿಕೊಳ್ಳಿಕ್ಕೆ ಸಂಕಲ್ಪವನ್ನು ಮಾಡಿ ಇವತ್ತು ಸರ್ಕಾರದ ಹತ್ರ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅವರ ಆಚಾರ ವಿಚಾರಗಳನ್ನ ಬಹುಶಃ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಜವಾಬ್ದಾರಿ ತೆಗೆದುಕೊಂಡು ಇವತ್ತು ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವರ ನೆರಳಿನಲ್ಲಿ, ರಾಮಲಿಂಗಾರೆಡ್ಡಿ ಅವರ ನೆರಳಿನಲ್ಲಿ ಇವತ್ತು ನಮ್ಮ ಅಭ್ಯರ್ಥಿಗಳನ್ನು ನಿಮ್ಮ ಮರಳಿಗೆ ನಾವು ಹಾಕ್ತಾ ಇದ್ದೇವೆ. ನಮ್ಮ ಹೆಣ್ಣು ಮಕ್ಕಳು ಇವತ್ತು ತಮಗೆ ಇಂಥ ಒಂದು ದೊಡ್ಡ ಅವಕಾಶ ಯಾವ ಕೂಡ ನಿಮಗೆ ಸಿಕ್ಕಿರಲಿಲ್ಲ. ಹಸ್ತದ ಗುರುತಿಗೆ ತಾವು ಸಹಾಯ ಮಾಡಬೇಕು. ಯಾವ ಹಸ್ತ? ನಮ್ಮ ಹಸ್ತ ಪಾಳಾಗುವುದಿಲ್ಲ, ಹಸ್ತ ಪಾಳಾಗುವುದಿಲ್ಲ, ಹಸ್ತ ಬಿಸಾಕೋಕ್ಕಾಗೋದಿಲ್ಲ. ಲಕ್ಷ್ಮೀ ವೆಂಕಟೇಶ್ವರ ಹಸ್ತ, ಸರಸ್ವತಿ ತಾವು ಹಸ್ತ, ಗಣೇಶನ ಹತ್ರನೂ ಹಸ್ತ, ಶಿವನ ಹತ್ರನೂ ಹಸ್ತ, ನಮ್ಮ ಮನ್ಸೂರ್ ಹತ್ರನೂ ಹಸ್ತ, ಸ್ವಾಮಿ ಹತ್ರನೂ ಹಸ್ತ, DK Shivakumar ಹತ್ರನೂ ಹಸ್ತ. ಈ ಹಸ್ತ ನಿಮ್ಮ ಹತ್ರ ಎಲ್ಲ ಸೇವೆಯನ್ನು ಮಾಡಲಿಕ್ಕೆ ಸದಾ ಸಿದ್ಧವಾಗಿದೆ. ನೀವು ಆಶೀರ್ವಾದ ಮಾಡಬೇಕು. ಇನ್ನು ನನಗೆ ಬಹಳ ವಿಚಾರಗಳನ್ನ ಮಾತಾಡೋಣ ಅಂತ ಆಸೆ ಇದೆ. ಕೋವಿಡ್ ಸಂದರ್ಭದಲ್ಲಿ ನಾವು ಮಾಡಿದಂತಹ ಸೇವೆ, ತ್ಯಾಗ, ಬಿಜೆಪಿಯವರು ಯಾವ ರೀತಿ ಎಣಗಳನ್ನ JCB ಬಿಸಾಕಿದ್ರು. ಕೇಂದ್ರದ ಮಂತ್ರಿ ಸುರೇಶ್ ಅಂಗಡಿ ಹೆಣ ಕೂಡ ತಂದು ಊರಿಗೆ ಕೊಡ್ಲಿಲ್ಲ. ನೀವು ನೋಡಿರ್ಬೇಕು, DK Suresh ಅವರು ಅವರ ಊರಿನಲ್ಲಿ, ನಮ್ಮ ತಾಲೂಕಿನಲ್ಲಿ ಅವರೇ ಸ್ವಂತ ಕೋವಿಡ್ನಲ್ಲಿ ಸತ್ತಂತ ಹೆಣಗಳನ್ನ ಹೂಳುವಂತ ಕೆಲಸ ನಮ್ಮ ಕಾಂಗ್ರೆಸ್ ನಾಯಕರು ಮಾಡಿದ್ರು. ಇದು ತಾವು ಗಮನದಲ್ಲಿಟ್ಕೊಂಡಿರ್ಬೇಕು. ಮಾನವೀಯತೆಯನ್ನ ಮೆರೆದಂತದ್ದು ನೂರಾರು ನೂರಾರು ಆಂಬುಲೆನ್ಸ್ ಗಳನ್ನ ಕೊಟ್ಟು ಆಸ್ಪತ್ರೆಗಳಲ್ಲಿ ಇವತ್ತು ಸಹಾಯ ಮಾಡಿದಂತ ನಮ್ಮ ರಾಮಲಿಂಗಾರೆಡ್ಡಿ ಅವರು ಬೆಂಗಳೂರಿನ ನಾಯಕತ್ವವನ್ನು ವಹಿಸಿಕೊಂಡು, ದಿನೇಶ್ ಅವರಿಬ್ಬರು ಸೇರಿ, ರಿಜ್ವಾನ್ ಅವರೆಲ್ಲ ಸೇರಿ ಇವತ್ತು ಸೇವೆಯನ್ನ ಮಾಡೋದನ್ನ ಯಾರು ಕೂಡ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಅವರ ಕೈಯನ್ನ ಬಳಸ್ಕೊಳ್ಳಿಕ್ಕೆ ಈ ಹಸ್ತಕ್ಕೆ ತಾವು ಸಹಾಯವನ್ನು ಮಾಡಬೇಕು. ಸೌಮ್ಯ ರೆಡ್ಡಿ ಅವರು ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ಅದು ಹೆಚ್ಚು ಸೇವೆಯನ್ನು ಮಾಡಿದ್ದಾರೆ. ಮೋಸದಿಂದ ಇವತ್ತು ಅವರು ಚುನಾವಣೆಯಲ್ಲಿ ಬರೀ 8 ಓಟ್ 7 ಓಟನ್ನ ಮೋಸ ಮಾಡಿ ಅವ್ರನ್ನ ಸೋಲಿಸಿದ್ದಾರೆ. ಆದ್ರೂ ಚಿಂತೆ ಇಲ್ಲ, ನೀವು ಅವರ ಕೈ ಹಿಡಿದು ಪಾರ್ಲಿಮೆಂಟ್ ಕಳಿಸ್ಬೇಕು. ನಿಮ್ಮ ಧ್ವನಿಯಾಗಿ ಮನ್ಸೂರ್ ಮತ್ತು ಸೌಮ್ಯ ಅವರಿಗೆ ಶಕ್ತಿಯನ್ನು ಕೊಡಬೇಕು ಅಂತ ಹೇಳಿ ತಮ್ಮನ್ನು ಪ್ರಾರ್ಥಿಕೊಳ್ಳಿಕ್ಕೆ ನಾನು ಮುಖ್ಯಮಂತ್ರಿಗಳ ಪರವಾಗಿ ನಾನು ಕೂಡ ಇವತ್ತು ಬಂದಿದ್ದೇನೆ. ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.